Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Sanju village vlogs. ನಾನಿವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ನಮ್ಮ ಅತ್ತೆಯರಿಗೆ ಕಾಯಿ ಕಣ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಅಮ್ಮ ಇಲ್ಲೇ ಇದ್ರು. ತಂಗಿಗೂ ಕೂಡ ಕೊಡೋಕೆ ಹೋಗಬೇಕು, ಅಮಾಸೆ ಅಷ್ಟರಲ್ಲಿ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರಾದ್ರೂ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ಎಲ್ಲ ರೆಡಿ ಆಗಿದ್ವಿ. ಟೈಮ್ ಬಂದು 1:45 ಮಧ್ಯಾಹ್ನ. ಬೆಳಗ್ಗೆನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಹೋಗೋಕ್ಕಾಗಲಿಲ್ಲ. ಸೊ ಹಾಗಾಗಿ ಇವಾಗ ಹೊರಡ್ತಾ ಇದ್ವಿ. ಎಲ್ಲ ಎಲ್ಲವ ಒಬ್ಬ ಕರ್ಕ ಬರಲಿಲ್ಲ ನಿನ್ನ ಅಂತ. ಮತ್ತೋಯ್ತೀಯಾ? ಮತ್ತೋಯ್ತೀಯಾ?
ಹೋಯ್ತೀನಿ.
ಯಾವಾಗ ಹೋಯ್ತೀಯಾ?
ಇನ್ನೊಂದು 8 ದಿವಸ ಅಲ್ಲಿ ಬರ್ಬೇಕು.
ಮಳೆ ಬಂದ್ಬಿಡ್ತು ಬರ್ಬೇಕಾದ್ರೆ. ಇನ್ನೊಂದು 5 ನಿಮಿಷ ಇಲ್ಲಿ ಬಂದ್ವಿ, ಅಷ್ಟರಲ್ಲಿ ಮಳೆ ಬಂದ್ಬಿಡ್ತು. ನೆನ್ಕೊಂಬಂದ್ವಿ. ಒಂದು 2 ನಿಮಿಷ ಮಳೆ ಇಲ್ಲ ಅಂತಂದ್ರೆ ಬಂದ್ಬಿಡು. ಇಲ್ಲಿ ಜಾಸ್ತಿ ಆಗ್ಬಿಡ್ತು, ಇಲ್ಲಿ ಕಾರ್ನರಲ್ಲಿ.
ಮಳೆ ಬಂದದ್ದು.
ಆಗ್ಲೇ ನೆನ್ಕೊಂಬಂದು ಒಂದು 5 ನಿಮಿಷ ಈಗ ಹೋಯ್ತು. ನಾವು ನೆಲ್ಲಿ ಅಂತಲೇ ಬಂದೈತೆ.
ಶಕೆ.
ಹಾ, ಬೈಲಿ ಏನ್ ಥರ?
ಮುದ್ಕಿ ಥರ.
ಮುದ್ಕಿ ಥರ? ಯಾರು?
ನೀನು.
ಮುದ್ಕಿ ಥರ ಆಡ್ತೀನ? ಬೈಲಿ ಬಂದಿತ್ತ, ಬೈಲಿ ಬೈಲಿ ಬಂದಿತ್ತ. ಡೀಸೆಂಟ್ ಆಗಿರ್ಬೇಕು, ಹಂಗೆಲ್ಲ ಆಡಬಾರ್ದು. ಹೋಗಿ ಕೊಡೋಗೋರಿಗೆ ವಾಪಸ್ಸು ಕೊಡ್ತೀಯಾ? ನೀನು ಎಲ್ಲಿ ಕೊಡ್ತೀಯ? ತಗೋತೀನಿ.
ಅಡಿಕೆ ಬಂದು.
ಅಡಿಕೆ ಪಟ್ಟ ಬಾಡ ಬರೋ.
ಅಡಿಕೆ ಬಂಟ ತಿಂತೀನಿ.
ಎಂತ ಅಡ್ಕೆ ಬಿಟ್ಟ ತಿಂತೀಯಾ?
ತಗೋ ಸುಮ್ಮನೆ. ಬಾ ಸೈಡ್ಗೆ.
ಆ ಕಡೆಗೆ ಹೋಗವ.
ಅಡಿಕೆ ಬಂಟ.
ಎಲ್ಲಿ ಮಾಡಾಕ್ತಾರ ನೋಡ.
ಯಾಕು ಮಕ್ಕಳು?
ಅಡಿಕೆ ಪಡ, ಅಡಿಕೆ ಪಡ, ಅಡಿಕೆ ಪಡ.
ಕೋಳಿ ಕೊಡ್ತೀನಿ.
ಅಡಿಕೆ ಪಡ, ಅಡಿಕೆ ಪಡ, ಕಡ್ಕ ಕಡ್ಕ.
ಮರಕ್ಕೆ ಕೊಡ್ಬೇಕಾ?
ಹ್ಞೂ, ಅದು ಮರ್ತೇ ಬಿಟ್ಟಿದ್ವಿ.
ನಂದಿದು ನಂದಿದು ಇದು.
ನಿಂಗೆ ಮಾಡಕ್ಕಲ್ಲಿ ಸುಮ್ಮನಿರು. ಟೊಮೆಟೊ ಕಿತ್ಲಿಡು.
ಕಿತ್ಲೆಣ್ಣ. ಉಪ್ಪಿಟ್ಟು ಕೊಡು, ಕೊಡು.
ಹ್ಞೂ, ಯಾರು ಏನಂತಾರೆ, ಎಲ್ಲರೂ ಅದೇ ಹೇಳ್ತಾರೆ.
ಓ, ಇವೇ ಮಾಡ್ಕೊತಾವಳೆ.
ಕಾಫಿ ಪುಡಿ ಇನ್ನೊಂದು ಸ್ವಲ್ಪ ಹಾಕಿವೆ.
ಏ, ಕಾಪಡಿ ಹಾಕಿದ್ದೀನಿ. ಹಾಲು ಎಮ್ಮ ಹಾಲಲ್ಲ ಹಂಗೈತೆ ಕುಡಿ.
ಒಸಿ ಕೊಡವ ನಂಗೆ.
ಏ, ಎಮ್ಮ ಹಾಲಲ್ಲ ಹಂಗೈತೆ ಕುಡಿಯಲ್ಲ.
ತಡಿ, ಸಣ್ಣ ತಾತೀನಿ, ಸಣ್ಣದ ಬುಟ್ಟಿಯ. ಫ್ರೆಂಡ್ಸ್, ಲಾಸ್ಟ್ ಟೈಮ್ ಬಂದಾಗ ನಮ್ಮ ಅತ್ತೆಗೆ ಹಸು ಆದೈತೆ ಅಂತ ಅನ್ನಲ್ಲ, ಹಸು ಆದೈತೆ ಅಂತ ಅಂದ್ಬಿಟ್ಟು ನೋಡಕ್ ಬಂದಿದ್ನಲ್ಲ ಇವರೇನೆ.
ಯಾಕಂತ? ಏ, ಚೆನ್ನಾಗೇ ಕುಡಿಯೇ.
ನೋಡಿ, ಕಾಫಿ ಪುಡಿನೇ ಹಾಕಿಲ್ಲ ಜಾಸ್ತಿ, ಬೆಳ್ಳಗೆ ಐತೆ ಹಾಲು ಕಾಫಿ.
ಕೊಡಿಲ್ಲ, ಅಕ್ಕಿ ಬರ್ತೀನಿ ನಿನಗೆ.
ಕುಡಿತೀವಲ್ಲ ಇಡಮ್ಮ, ಕುಡಿತೀನಿ ಹಿಡ್ಕೊ.
ಹಾಂ, ಅಕ್ಕಿ ಬರ್ತೀನಿ, ಕೊಡಲಿ.
ಬುಡತೈ.
ಕಾಪಡಿ ಎಷ್ಟು ಹಾಕಿ?
ಗ್ಯಾಸ್ಟ್ರಿಕ್ ಕುಡಿಯಕ್ಕಲ್ಲ ನಾನು ಜಾಸ್ತಿ.
ಓ, ನೋಡವ.
ಇಷ್ಟೊಂದು ಯಾಕೆ ಮಾಡಿದೆ? ಅಮ್ಮ ಹೋಗೇ ಬಿಡ್ತಾನ ಅಂತೆ.
ಹಾಂ, ತಗ ಹಾಕ್ತೀನಿ.
ನಾವು ಬತ್ತದಂಗೆ ಅಮ್ಮ ಐತಲ್ಲ, ಯಾಕೆ?
ಹಂಗೆ.
ಯಾಕೆ ಅಂತ ಗೊತ್ತಿತ್ತಲ್ಲ.
ಹಿಂದಕ್ಕೆ ನೂಕು ಪಾಪು ಇದು ಮಾಡ್ತಾನೆ.
ಇನ್ನೆಷ್ಟು ಕಾಪಡಿ ಹಾಕಿ ಕುಡಿತೀಯ ನೀನು? ಕರ್ಗ ಮಾಡ್ಕೊಂಡು ಕುಡಿತೀಯ ಕಡ್ಡಿಯ?
ಅಂತ ಒಂಚೂರು ಹಾಕ್ಬೇಕಾಯ್ತು.
ಎಮ್ಮಾಲ್ಗೆ ಇನ್ನೂ ಸೇರಿ.
ಕೊಡವ ಕುಡಿವಂತೆ.
ಲೋಟ ಕೊಡ ನೀನೊಂದ.
ಬಾ ಕುಡಿವಂತೆ, ತಗೋ. 2000 ಐತೆ ಇದರಲ್ಲಿ. ನಾನು ಏನು ತರಕ್ಕಾಗಿಲ್ಲ, ದುಡ್ಡಿಲ್ಲ. ಗುರುಪ್ರವೇಶದಲ್ಲಿ ನಿಂಗೆ ಏನು ಬೇಕಾ ತಗೋ. ತಗೋ, ಅಕ್ಕ 1,000 ಕೊಡು, ಕುಮಾರ 1,000 ಬೇಕಾ ತಗೋ. ತೆಗೆದುಕೊಡು.
ಅದು ಎಷ್ಟು ಕೊಡ್ತೀನಿ.
ಇವಳು 2000 ಆಗೈತೆ. ಕುಮಾರ 1,000 ಕೊಡು ಅಂತ ಬೇಕಾ ತಗೋ.
ಏ, ಹೋಗು ಬಿಡಿ. ನೀನು ಅವಾಗ ಕೊಡೋದು, ಇವಾಗ ಲೆಕ್ಕಾಚಾರ ಅಲ್ಲ.
ಇನ್ನೊಬ್ರು ಅತ್ತೆಗೆ ಕೊಡಬೇಕು ಕಾಯ್ಕೊಳಣ, ಹಾಗಾಗಿ ಟೈಮ್ ಆಗುತ್ತೆ, ಹೊರಡ್ತೀವಿ.
ಒಂದು ಚಪ್ಪಲಿ ಹಾಕಿ ಅವ್ವ ಥರ ಬಿದ್ದಿದೆ.
ಇವತ್ತೇ ಕೊಟ್ಟಾಯ್ತು. ನಾಯಿ ಏನಮ್ಮ ಹಿಂಗಡುತ್ತೆ?
ಯಾರೋ ಫೋನ್ ಮಾಡ್ತಾರೆ.
ಮನ್ಗಿದ್ದೇನು ಆರಾಮಾಗಿ?
ಸರಿ, ಇದೆ ಇದೆ ಅನ್ಸ್ಕೊಂಡೆಲ್ಲ ತಗೋಣ. ಮುಂದಕ್ಕೆ 3 ಅಜ್ಜ ಏಕಲ್ಲ.
ಮತ್ತೆ ಗುಡ್ಲು ಕರ್ಕೊಂಡ ಬರೀರಿ.
ಎತ್ಕೊ ಎತ್ಕೊ ಎತ್ಕೊ, ಏನ್ ಮಾಡಕ್ಕೆ?
ಹುಡುಗರು ಸ್ಕೂಲ್ ಬೇಡ, ಟ್ಯೂಷನ್ ಪರ್ಸನ್.
ಕಾಫಿ ಬೇಡ ಬರಮ್ಮ.
ಕರೆಂಟ್ ಬರ್ತಾ ಅಂತದೆ ನಾನು ಎಷ್ಟಾಕತಿ.
ಕರೆಂಟ್ ಇಲ್ವಾ? ಬೊಂಗ್ ಜಾಸ್ತಿ ಐತೆ.
ಹ್ಞೂ ಕೊಡ್ತಾ ಎಂದ್ರೆ ಮೂವು ನೋಡುತ್ತ ಅದ್ರಲ್ಲ. ಅಯ್ಯೋ ಕರ್ಮ ನಂದು. ಶೀತ ಮಕ್ಳು ಯಾಕಂಗೆ ಬಿಡ್ತಾ ಇಲ್ಲಲ್ಲ.
ಜಾಸ್ತಿ ಆಯ್ತವ.
ನೋಡಿಲಿ, ಅಯ್ಯೋ ತಾತ ಎಲ್ಲಾರು ಹೋಗಿ ಚಂದ ಅಂತ ಯಾಕೋ ಎಂಥದ್ದು ಹಾಕಿರು.
ಹೊಸ ಡಿಸೈನ್ ಓಲೆ.
ಅಯ್ಯೋ ಬಿಡತ್ತೆ ಅಡಿಕೆ ತರ.
ಸ್ಟಿಕ್ಕರ್.
ಅದನ್ನು ಹಾಕ. ಏನೋ ನಿಂಗೆ ಗಾಲ ಇಲ್ವಲ್ವ?
ಯಾರು ತಂದಿದ್ದದ?
ಏನಂದಮ್ಮ?
ಅದ ಅದೇ.
ಅದಾ ನೀನು ಕಾಫಿ ಕುಡಿತಿ ಮಗನೇ? ಹ್ಞೂ, ಕೊಡ್ತೀನಿ. ತಲೆ ನೋವು ಬಂದಿತ್ತು.
ದಿನ ಹುಷಾರಿರಕಲ್ಲ ಅಂತೀಯಲ್ಲ.
ಏನು ಮಾಡಂತ ಇವೆಲ್ಲ ನೋವು ಬಂದಿತ್ತು. ತಾತ.
ಚೆನ್ನಾಗಿರೋ ಪಾಪನೇ ಕಾಣವ ಅತ್ತೆ.
ತಾತಗೂ ಕೊಡ್ತೀನಿ, ತಾತಗೂ ಇಟ್ಟಿದ್ದೀನಲ್ಲ ತಾಯಿ.
ನಂಗೊಂಚೂರು, ನಂಗೆ ಗ್ಯಾಸ್ಟ್ರಿಕ್ಕು, ನಂಗೆ ಕಾಫಿ ಕುಡಿಯಂಗಿಲ್ಲ.
ನಾನು ಇಷ್ಟ ತನಕ ಕೈಕಿದ್ದೀನಿ ತಗೋ, ಕುಡಿಯೋದು.
ಒಂಚೂರು ಕೂಡ ಅಷ್ಟೇ ಸಾಕು.
ಏ ಕುಡಿಯೋದ.
ಬೇಡ ಬೇಡ ಇಲ್ಲ.
ಏ ಕುಡಿಯೇ, ನಾನು ಇಷ್ಟು ಕುಡಿತೀನಿ ಸಾಕು. ಪಾಪ ಕೊಡು. ಹಿಂಗ.
ನಂಗೊಂಚೂರ್ನ ಕೊಡಮ್ಮ.
ವಾಸನೆ ಕರಗಿದ್ದು ಅದೇನೋ ಪಚ್ಕರ್ ಬರೋದು ಇದು ಶೀತ ತಲೆನೋವು.
ಕಾಫಿ ಕುಡಿತಿದ್ಯಾ?
ಅಲ್ಲಿರ್ಬೋದು ಅಮ್ಮ.
ಕಾಫಿ ಕುಡಿತೀಯಾ?
ಇಲ್ಲ ನನಗೆ.
ತಿರ್ಗದೆ ಎಷ್ಟು ಇಡೀ ಊರೆಲ್ಲ ತಿರ್ಗ ಬಂದಿತ್ತಲ್ಲ.
ಅಯ್ಯೋ ಮೈಗಿನ ಬಟ್ಟೆ ಒಂದಿಲ್ಲೇ ತಾನು.
ಯಾರವು?
ನಿಮ್ಮ ಹುಡುಗ ಪ್ಯಾಂಟ್ ಶರ್ಟ್ ಕೊಟ್ಟೋಗಿ ಬ್ಯಾಗ್ ಒಳಗ ದೊಡ್ಡಮ್ಮದಲ್ಲಿ ಇತ್ತು, ನಾನು ನೋಡೇ ಇಲ್ಲ. ಅವನ
ದೊಡ್ಡ
ಹುಷಾರು ನಾನು ಕೆಲಸ ಮಾಡ್ತೀನಿ. ಉಣ್ಣಿಲ್ಲ ತಿನ್ನಲ್ಲ. ಈಗ ಬಂದ್ ಬಂದ್ ಕಾಯಿ ಕಣ ಕೊಡಕ್ ಹಿಂಗ್ ಹೋದ್ರೆ ಎಂತರಿ ಬೇಜಾರಾಗ್ಲಿ.
ಯಾವ ಬಂದು ಹೋಗಿದ್ದೀರಿ? ಹೊಸ ವರ್ಷ ಇರ್ತದಲ್ವಾ?
ಅವ್ನು ಯಾವತ್ತೂ ವಾಪಸ್ ಒಂದು ಇಲ್ಲಿದ್ದ ಒಂದ್ ಗಳಿಗೆ ಸಂಜೆ ಮಡುಕ್ ಹೋದೆ ಓಲತ್ತಾಗಿ ಇವ.
ಹೋದ ವರ್ಷಗಳಿಗಿಂತ ಇದ್ಬಿಟ್ಟು ಒಂದ್ ದಿವಸ ಒಳ್ಳೆ ತೊಂದರೆ ಹೋದ್ನ.
ಇಲ್ಲ ಆಗ್ಲೇ.
ಅಲ್ಲಿ ಆಚೆ ವರ್ಷದಲ್ಲಿ ಬಂದೋಗಿದ್ದು.
ಆಗ್ಲೇ ವಾಪಸ್ ಆಗ್ಲೇ ಕಂಡ್ಬಿಡಮ್ಮ.
ಹೋದ ವರ್ಷ ಇವಳು ಬಂದಿದ್ದ ಕೊಡಕ್ಕೆ.
ಆಚೆ ವರ್ಷ ಅವಳು ಬಂದು, ವಾದ ವರ್ಷ ಕೆರ್ಕೊಂಡು ರಂಗಸಮ್ಮಣ್ಣ ಕಾರ ಅಲ್ಲಿಂದ ಬಂದೆ ಎಲ್ಲರಿಂದ.
ಹ್ಞೂ, ಬೆಳಗ್ಗೆಲ್ಲ ಬಂದ್ರೆ ಮಧ್ಯಾಹ್ನ ಗಂಟೆ ಇದ್ದು ಹೋದವ, 4 ಗಂಟೆ ಗಂಟೆ ಇದ್ಬಿಟ್ಟು ಹೋದೆ ತಾನೆ.
ಇವತ್ತು ಒಂದೇ ನೀರಿ.
ಪಿಚ್ ಬರ್ದದು ಯಶೋದಜ್ಜಿ ಕೊಡೋದು ಅಲ್ಲಿ ಕೊಡೋ ಮಡ್ಕೋಗ್ಲಿ.
ಕಾಯಿಲ್ಲ ಕಾಯಿಲ್ಲ, ಅವಳು ಕಾಯಿ ಬಂದು ಸ್ಟೈಲಾಗಿ ಹೋಗ್ತಾಳೆ. ಕಾಯಿ ತಗೊಂಡ ಮಲ್ಲಿಗೆ ಅವ್ನು ಎಂದ ಸಾವಿರ ತಗೊಂಡೋಗಿ ಪಿಡ್ಸ್ಬಿಟ್ಟು.
ಅಲ್ಲಿ ಇವತ್ತು ಒಂದೇ ನೀರು.
ಭಾರಿ ಚೆನ್ನಾಗಿದ್ದು ಏನು ಅಲ್ಲಿಂದ ಈ ಮಲ್ಲಿಗೆ ಹೂ ಕಣಮ್ಮ, ಇವಾಗ ಗೊತ್ತೋರಾಗಿದ್ದು ಇವಳು ತರ ತಗೊಳ್ಳಿ, ಇವಳು ಇವಳು ತಗೊಳೋದಿಲ್ವಾ? ಭಾರಿ ಚೆನ್ನಾಗಿದ್ದು.
ಬಿಡು, ಇನ್ನೇನು ನಿಂದು ಓಲತ್ತಾಗಿ.
ಅಲ್ಲ, ಚೆನ್ನಾಗಿದ್ದು, ಭಾರಿ ಚೆನ್ನಾಗಿದ್ದು. ನಾನು 2 ಸಾವಿರ ತಗೊಂಡು ಪಿಡ್ಸಿರ್ತೀನಿ ಇವತ್ತು ಮಲ್ಲಿಗೆ ಹೂವು. ಇವತ್ತು ನೋಡ್ತೀನಿ ಅದ್ರ ಎಲ್ಲ ಕರ್ಕೊಂಡು.
ಅಲ್ಲ.
ಇಲ್ಲ ನೋಡಿ ಈ ಹುಡುಗನ.
ಹೊಸ್ಕೊಂಡು ಹಂಗ ನೋಡು.
ನಿಂಗೆ ಎರಡು ಕಾಲಾಗ್ಬೇಕು, ಎರಡು ಆರಾದ್ರೆ.
ಗೋಡೆ ಇಟ್ಕೊಳ್ಳಿ, ಸಾಕು ಇಷ್ಟಿದ್ರೆ ಬಿಡು.
ತರಕ್ ಆಯ್ತಲ್ವಾ?
ಅಯ್ಯೋ ಭಾಳ ಊರೈತೆ, ಸಾಕು ಇಷ್ಟಿದ್ರೆ ಆತ ಈಗ ಆಯ್ತು ಸಾಕು.
ಹೋಗೇ ಬಿಟ್ಟೈತಲ್ಲ.
ಹಬ್ಬದ ಮಾಡಕ್ಕೆ ಹೇಳ್ತಾರೆ ಕರೆಕ್ಟಾಗಿ.
ನಾನು ಇನ್ನೂ ದೊಡ್ಡ ಸೈಜ್ ತಗೋಬೇಕು, ಚಿಕ್ಕ ಸೈಜ್ ತಗೋಬೇಕು ಅಂತ ಚಿಕ್ಕ ಸೈಜಾ.
ಏ ಬೇಡ,
ಇವಾಗ ಕೈಯಲ್ಲಿ ದಪ್ಪನಕ್ಕವಲ್ಲ.
ಹಂಗಾರೆ ಈಗ ಹೊಸ್ಕೊಂಡ ಹೋಗ್ತೀಯಾ?
ಸುಮ್ಮನೆ ಇರತ್ತಾಗಿ ಬೇಕಾಗಿ ಮಾಡ್ತೀಯ ಹೊಸ್ಕೊಂಡು ತೊಡಿ ತಿನ್ಬೇಕ.
ಯಾಕೆ ಅಲ್ಲ ಕಣ ತಾಯಿ,
ಬರ್ದಾಗ ಒಂದು ಕಾಯಿ ಕಾಯಿ ಹುಡಿ ಸುಮ್ಮನಿರ.
ಅಲ್ಲಿಗೆ ಓದ್ತೈತೀಯ?
ಅಲ್ಲಿ ಆಡ್ದೋಯ್ತೀನಿ.
ಮಾಡ್ದು.
ಹ್ಞೂ, ಎದ್ದಾಳೆ ಯಾಕೆ?
ನಾವು ಏನೋ ಎಷ್ಟಾರ ಕೊಡ್ಲಿ ದುಡ್ಡಿಂದ ಓಲ ತೆಗಿ ಗೊತ್ತಿರ್ದಂಗೆ ಗೊತ್ತಲ್ಲ ಅಂತಲ್ಲ ತಾಯಿ. ಕೊಡುವ
ಬಳೆ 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 ಎಲ್ಲಿ ಸ್ಟ್ಯಾಂಡಲ್ಲವಾ?
ಕೊಡವ, ಅಲ್ಲಿ ಅಮ್ಮನಿಗೆ ಇಡ್ತೀನಿ. ಕೊಳ್ಳಿಗೆ ಬೇಕೇನೋ ನಿಂಗೆ?
ಅಮ್ಮ, ಅಷ್ಟೇ ಕುಂಕುಮ ಎಲ್ಲ ತಗೊಂಡು ಡಬ್ಬ ಕೊಡು ಸಾಕು. ಓಕೆ.
ಖಾಲಿ ದಬ್ಬ ಇವು.
ಎಲ್ಲ ಕೊಡ್ಬೇಡ, ವರ್ಷ ಕುಂಕುಮ ತಗೋ ಇಟ್ಕೋ, ಏನು ಬೇಕಾದ್ರೂ ಇಟ್ಕೋ.
ಹಾಂ ಏನಮ್ಮ ಕಟ್ ಮಾಡೋಣ ಪಾ. ಅವ್ರು ನೋಡಿ ಎಲ್ಲನೂ ಅಂಗಡಿ ಮಾಡ್ಯಾರೆ.
ಕೈಗೆ ಕೊಡ್ಬೇಡ, ಕೈಗೆ.
ಅಲ್ಲ ಕಣಮ್ಮ, ಹೊಸ್ಕೊಂಡು ಹೋಗ್ತಾರೆ ನಮ್ಮ.
ಹೊಸ್ಕೊಂಡೇನು ಹೋಗ್ಯಾರ, ಸುಮ್ಮನೆ ಉಂಡಲ್ವಾ?
ಒಂಚೂರು ಬಜ್ಜಿನಾರ ಮಾಡ್ಬರ್ತಾಯಿ. ಅಯ್ಯೋ ಹಂಗೆ ಹೋಗ್ಬರ್ತಾಯಿ.
ಅಯ್ಯೋ ಅಯ್ಯ,
ಬೇಕಾದ್ರೆ ಒಂದು ಗಳಿ ಕುತ್ಕೊಂಡು ಮಾತಾಡ್ತೀವಿ ಬೇಕಾರೆ, ಈಗ ಮಾಡೋವಷ್ಟು ಇದಿಲ್ಲ ಈಗ.
ಏನು ಬೇಡ ಸುಮ್ಮನೆ. ಎಂತದು ಹೊಟ್ಟೆ ಹೊಟ್ಟೆ ಯಾಕೆ?
ಹಂಗ ಹೋಗ್ಬರ್ತಂತಾಯಿ
ಏನು ನೀರು ಕುಡಿ,
ಏನೋ ಕಾಯಿ ಕಣ ತಂದ್ರೆ ಹಂಗೆ ಹೋಗ್ಬಾರ್ದ?
ಹೊಸ್ಕೊಂಡು.
ನೀರು ಕುಡ್ದು ಅದು ಊಟನೇ.
ನಾನು ಮಗನಾಗಿದ್ದು ಮಾತಾಡಿದೆ.
ನೀರು ಕುಡ್ದು ಅಲ್ಲ.
ನಾನು ನಿನ್ನ ಜನ ಈಡಾಗಿಲ್ಲವ.
ಫ್ರೆಂಡ್ಸ್, ಪ್ರ್ಯಾಂಕ್ ಮಾಡಿರೋ ವಿಡಿಯೋನ ಕೇಳ್ತಿದೀವಿ.
ಅರ್ಶಿನ ಕುಂಕುಮ ಇಕ್ಯ.
ಹೆಂಗಿತ್ತಮ್ಮ ಪ್ರ್ಯಾಂಕ್?
ಚೆನ್ನಾಗಿತ್ತು ಕಣವ ನೀನು ಮಾಡಿದ್ದು. ಏನಾರ ಆಟ ಡಿಕ್ಕದ ಕಾಯಿಲಿದ್ರೆ ಅತ್ತಾಗೆ ಸತ್ತೋತಾರೆ. ಹ್ಞೂ, ನೀನು ಮಾಡಿದ್ದು. ಅಯ್ಯೋ ಬರ್ತೀನಿ ಬಲ ಮಾಡಿ ಬರ್ತೀನಿ, ಮಾಡಿಬಾರ್ದು ಅಲ್ಲ. ಏಮ್ಮ ತಳವ.
ನಂಗೆ ಕರ್ಜಿಕಾಯಿ ಬೇಡ.
ಕಜ್ಜಿಕಾಯಿ ಬೇಡವಾ? ಒಂದು ಇಲ್ಲ.
ಬಿಡು, ಬೇಡ, ಸಾಕು ಬಿಡು.
ಇಲ್ಲ ತಗ.
ಸಾಕು ಸಾಕು.
ಚಕ್ಲಿ ಇಲ್ಲ, ಚಕ್ಲಿ ಐತೆ ತಗ.
ಸಾಕು ಬಿಡಮ್ಮ,
ಹ್ಞೂ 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 ಕರ್ಜಿಕಾಯಿ ಹ್ಞೂ ತಿಂತಾರ.
ಸಾಕು ಸಾಕು ನಂಗೆ.
ಏಮ್ಮ ಕರ್ಜಿಕಾಯಿ ಕೊಟ್ಲಿ ನಿಂಗೆ? ಆ ಕತೆ ಅಲ್ಲೆಲ್ಲ ಮುಡ್ಬೇಡ ಆ ಕತೆ.
ಯಾಕೆ ಇರಕ್ಕಂತ?
ಹೋಯ್ತೀವಿ, ಟೈಮ್ ಆಯ್ತದೆ.
ಅಯ್ಯೋ ನಮ್ಮ ಏಮ್ಮ ಬೇಜಾರು ಮಾಡ್ಕೊತಾಳೆ ಬಿಡು, ಹೋಗ್ತೀನಿ. ನೀವು ಕೆಲಸ ನಿಂಗೆ ಇರೋದು ನಂಗಿರಕು ಅಂತ.
ಏಮ್ಮ ಒಂದೇ ಒಂದು ರಾತ್ರಿ ಇಲ್ದ್ಮೇಲೆ ಯಾಕೆ ಬತ್ತೀಯ?
ಹಂಗೆ ಅನ್ನ ಹೊತ್ತಿಗೆ ಬೇಜಾರು ಮಾಡ್ಕೊತಾಳೆ.
ಅದೇ ನೀವೆಲ್ಲ ಯಾಕೆ ಬರ್ತೀರ ಮತ್ತೆ? ಯಾಕೆ ನೀವು ಹಿಂಗೆ ಬಂದು ಬರ್ಬತ್ತೀರಲ್ಲ, ಯಾಕೆ ಬರ್ತೀರಾ?
ಮತ್ತೆ ಎಲ್ಲ ಎಲ್ಲ ತಗೋತೀಯ?
ಮಗಳ ಮನೆಗೆ ತಾಯಿ ಹೆಣ್ಮಕ್ಳ ಮನೆ ಕಾಯಿ ಕಡೆ ತಂದವರು ಒಂದು ಅಪ್ಪ ತತ್ತಿಗೆ ನಂದಿರೋದು ಇಕ್ಕೋತಾರೆ.
ಉಳ್ಕಡ ಉಳ್ಕಡ.
ಹ್ಞೂ ಇರಕ್ಕೆ ಒಂದು ಸಂಜೆ
ಹ್ಞೂ, ಇರ್ತಾರೆ ಇರ್ತಾರೆ.
ಇರ್ಕೋ ಇರು, ನಾನು ಹೋಯ್ತೀನಿ.
ಹ್ಞೂ,
ಬತ್ತಾಳ್ ತಗೋ ಹತ್ತರಿಕೆ.
ನಾನು ಕಳ್ಸಿ ಬರ್ತೀನಿ ಇರು ಓಲಿ.
ಇಲ್ಲ ಸುಮ್ಮನೆ ಇಲ್ಲ ಇಲ್ಲ ಅಣ್ಣ, ಹೋಗ್ಬೇಕು ಬಾ ಬರ್ತಾರೆ.
ಆ
ಕಾಯಿ ಪಿಂಗೆ ಹುಡುಗಿಗೆ ಬೇಸತ್ತ.
ಸಂಜು, ನೀನು ಇರದಾರ ಇರು ಅಲ್ಲಿ.
ನಾನು ಮಕ್ಳು ಬಿಟ್ಟು ಬೈದೀನಿ.
ಮುಡ್ಲು ಪಂಚು
ಹಂಗಾರೆ ನಾ ಬಿಟ್ಟು ಬರ್ತೀನಿ ಹೋಬ.
ಇಲ್ಲ ಕಣ, ನಾನು ಹೋಗ್ಬೇಕು ಬಾ,
ಹಿಂಗೆ ಅಂದ್ರೆ ನನ್ನ ಮಕ್ಳನ್ನೇ ಕರ್ಕ ಬರೀವಿ,
ಆ
ನಾವು ಕಾಯಿ ಇಲ್ಲ ಬರಲ್ಲ.
ಮಕ್ಳ ಕರ್ಕ ಬರೀವಿ.
ಓ, ನಾವು ಹೇಳ್ಬೇಕಾ?
ನೀನಿಗೆ ಗೊತ್ತಾಗತ್ತ ತಾಯಿ? ನೀನು ಏನಂದೆ? ಒಂದಿನ ಮಕ್ಳು ಬರ್ತೀನಿ ಅಮ್ಮ, ಒಂದ್ ರಾತ್ರಿ ಇರ್ತೀನಿ ಅಮ್ಮ, ಗುಡ್ಲೆಲ್ಲ ಕರ್ಕೊ ಬರ್ತೀನಿ.
ನಾವು
ಬಿಡು, ಈಗ ಹಬ್ಬ ಹಬ್ಬಕ್ಕೆ ಬರ್ತಿದ್ದೆ ಬೆಂಗಳೂರಿಂದ ಬಂದ್ಮೇಲೆ.
ಅಲ್ಲ ಕಣ ತಾಯಿ.
ಅವಳು ನಾನು ಬರ್ತೀನಿ ಬಿಡಮ್ಮ, ಶನಿವಾರ ಬಂದು ಭಾನುವಾರ ಇದ್ದು ಸೋಮವಾರ ಬೆಳಿಗ್ಗೆ ಬಂದು ಭಾನುವಾರ ಸಂಜೆ.
ಈ ಭಾನುವಾರ ಮಾಡಿಕ ಹೋಗ್ತೀನಿ, ಮುಂದಿನ ಅಲ್ಲಿ ಮಾಡಿದಾಗ ನಾನಲ್ಲ
ಯಾರಿಗೆ? ನಾವು ಹೋಗಂತ ಹೊಂಟಿದ್ದು ದಂಡು.
ಅಲ್ಲ, ಅವು ದಂಡು.
ನಾವು ನಮ್ಮ ಅತ್ತಿಗೆ
ಇವಾಗ ಆಚೆ ವಾರಕ್ಕೆ ಆಗ್ಲಿ ಬಿಡು, ಹಬ್ಬ ನಾಳೆಗೆ ಬರ್ತದೆ ಬಳದ.
ಇನ್ನು ಆಚೆ ಅವ್ರ ಮನೆ ಕ್ಲೀನ್ ಮಾಡಕ್ ಬರ್ತಾರೆ. ಹಬ್ಬ ಕಳ್ಕೊಂಬರ ಸಂಜು ಒಂದ್ ರಾತ್ರಿ.
ಹಬ್ಬ ಕಳ್ಕೊಂಡು ಬಳದ ಹಬ್ಬ ಕಳ್ಕೊಂಡ.
ನಮ್ಮ ಯಶೋದಮ್ಮ ಎಷ್ಟು ರಿಕ್ವೆಸ್ಟ್ ಮಾಡ್ಕೊತಾರೆ ಪಾಪ.
ಅದು ದಸರಾ ರಜೆ ಇರ್ತದಲ್ಲ ಬಿಡು.
ಹ್ಞೂ, ಒಂದ್ ರಾತ್ರಿ ಒಂದ್ ಶನಿವಾರ ಬಂದ್ರೆ ಭಾನುವಾರ ಸೋಮವಾರ ಹೋಗ್ತಾರೆ.
ಒಂದ್ ವಾರ. ಅಲ್ಲ, ದಸರಾ ರಜಕ್ಕೆ ಒಂದ್ ವಾರ ರಜೆ ಕೊಡ್ತಾರಲ್ಲ, ಮತ್ತೆ ಬಿಡು, ಎಲ್ಲ ಮುಗ್ದಿರ್ತದೆ. ಸಂದೀಪ ಬರ್ತಾಳೆ.
ಇನ್ ಯಾರನ್ನ ತಾಯಿ ಈಗಿದ್ರೆ ಈಗಿಲ್ಲ, ಒಂದಿನ ಇರ್ರಿ. ಇನ್ ಯಾರ ಸಂಬಂಧ ಐತೆ ನಮ್ಗೆ? ತಡಿ, ಇನ್ ಯಾರವ್ರು ಹೇಳ್ತೆ ಮಾಡವ ಮೂರ್ ಸಂಬಂಧ ಇದ್ರ ತಳ್ತಾಗ ಇರೋದ ದೇವಸ್ಥಾನ ನೋಡ್ಲಿ.
ಹೇಳಲ್ಲಿ ವಿಡಿಯೋದಲ್ಲಿ ಬರ್ಲಿ. ಇವಳು ಅಕ್ಕಿ ಪಿಕ್ಕಿ ಆಗಿದ್ಲ ಈಗ ಅಲ್ಲಿ ಎಲ್ಲ.
ಹ್ಞೂ, ನೀನು
ಬತ್ತಿ ಬಿಡು ಸಂದೀಪ್, ಯಾವಾಗಲೂ ಬರ್ತೀನಿ ಅಂತಿದ್ಲಲ್ಲ, ಬಂದ್ಬಿಟ್ಟು ಒಂದ್ ಎರಡು ದಿವಸದ ಬರ್ತೀವಿ. ಮಕ್ಳು ಮರಿಯೆಲ್ಲ ತುಂಬ್ಕೇತೀವವ್ವ.
ಇದ್ರೇನ ತಾಯಿ, ನನ್ ಮಲ್ಲೆ ಅನ್ನ ಇಲ್ವನೇ? ಸದ್ಯಕ್ಕೆ ತಗೋ, ಮಾಡ್ತೀನಿ. ಏನು ನಾನು ಅಲ್ವಾ, ದೇವ್ರು ಕೊಟ್ಟದ್ದು ಏನು
ಸೊಸೈಟಿ
ನೋಡಿ, ಏನೇನೋ ಕಾಳೆಲ್ಲ ಬಂದವಂತೆ.
ಯಾರು ಕೇಳವ್ರಿಗೆ? ಗಣೇಶನ್ ಕೇಳ.
ಕೇಳಿಲ್ಲ, ಏನೇನು ಇಲ್ಲಿಗೂ ಬರ್ತಾರೆ.
ಅಮ್ಮ ಬರ್ತೀನಿ, ಟೈಮ್ ಆಯ್ತು, ಬಾಯ್.
ಎಲ್ಲ ಕಡೆಮ್ಮ ಏನ್ ಮಾಡಕ್ ಬತ್ತೀಯ ಒಂದ್ ದಿವಸ ಇದ್ಮೇಲೆ?
ಬರಕ್ಕೆ ಬಿಡತ್ತೆ.
ಬೇ ಹಂಗಾರ ಹೋಗ.
ಬರಕ್ಕೆ.
ಅಲ್ಲ, ಒಂದ್ ದಿವಸ ಇದ್ದು ಹೋಗ್ಬಾರ್ದ?
ಅಯ್ಯೋ, ಈಗ ಕೊಡಕ್ಕೆ.
ಕಾಫಿ ಕುಡಿಯೋದು ಇದೆಯಾ?
ಈಗ ಅವ್ರು ಮೂರೂರಿಗೆ ಕೊಟ್ಟು ಬರ್ತಾರೆ, ಮೂರೂರಲ್ಲಿ ಬಂದ್ರ.
ಈಗ ಮೂರೂರಲ್ಲಿ ಬೇಡ, ಒಂದೂರಲ್ಲಿ ಯಾರು ಇರ್ತಾನೆ? ಈಗ ಅವತ್ತು ಏನ್ ಹೇಳ್ತಾಳೆ? ನಮ್ಮ ಮೇಮ್ ಇಟ್ಗೆ ತಿಂಬತ್ತಾರೆ, ನಮ್ಮ ಮೇಮ್ ಇಟ್ಗೆ ತಿಂಬತ್ತಾರೆ.
ಹಬ್ಬ ಕರ್ಕೊಂಡು ಬಂದ್ರು.
ಬಂದು ಯಾಕವ್ವ ಪೆನ್ನಿ ಕಡ್ಡಿ.
ಬಿಡು. ಫ್ರೆಂಡ್ಸ್, ಏನು ಗೊತ್ತಾ, ಲಾಸ್ಟ್ ಟೈಮು ನಮ್ಮ ಅತ್ತೆನ ಪ್ರ್ಯಾಂಕ್ ಮಾಡಿದ್ನಲ್ವಾ, ಆ ವಿಡಿಯೋಸ್ಗೆ ಯಾರೋ ಕಮೆಂಟ್ ಮಾಡಿದರು, ನಿಮ್ಮ ಅತ್ತೆ ತುಂಬ ಒಳ್ಳೆಯವರು, ನಿಮ್ಮ ಮಾಮಾರು ಇದ್ದಾರಲ್ಲ ಅವ್ರನ್ನೇ ಮದುವೆ ಆಗ್ಬೋದಿತ್ತು ನೀವು, ಯಾಕಾಗಲಿಲ್ಲ ಅಂತ ಅಂದ್ಬಿಟ್ಟು. ಅದಕ್ಕೆ ಹೇಳಮ್ಮ, ಏನಕ್ಕಾಗಲಿಲ್ಲ ನಾನು ಅಂತ.
ಅವಳು ಇನ್ನೂ ಚಿಕ್ಕಳು ಆವಾಗ, ಇನ್ನೂ ಬೆಳೆದಿತ್ತಲ್ಲ, ಅದಕ್ಕಾಗಿ ನಾವು ಹೊರಗಡೆ ಹೆಣ್ಣು ತಂದು ಮದುವೆ ಮಾಡಿದ್ದು. ಇವಾಗ ಹಂಗಾಗಿದ್ರೆ ಇವಳೆ ತಂದ್ಕೊತಿದ್ದೆ ನಾನು.
ಅವ್ರಿಗಿಂತ ತುಂಬ ಚಿಕ್ಕವರು.
ಚಿಕ್ಕರು.
ನಮ್ಮ ಮಾಮರೆಲ್ಲ ನಮ್ಮನ್ನ ಸಾಕಿ ಬೆಳೆಸಿದ್ದಾರೆ.
ಸಾಕಿ ಆಗ್ಬಾರ್ದು ಅಂತ ಆಗಿಲ್ಲ ಅವಳು.
ಸಾಕಿರೋ ಮಕ್ಕಳನ್ನೇ ನಾವು ಮದುವೆ ಆಗ್ಬೇಕಲ್ಲ, ನಾವು ಸಾಕಿ ಅಂತ ಅಂದ್ಬಿಟ್ಟು ಮಾಡ್ಕೊಳ್ಳಿಲ್ಲ. ಬಟ್ ಏಜ್ ಡಿಫ್ರೆನ್ಸ್ ತುಂಬ ಇತ್ತು ಅವ್ರಿಗೂ ನಮಗೂ, ಅದಕ್ಕೆ ಆಗಲಿಲ್ಲ. ಅವರೆಲ್ಲ ಸಾಕಿದ್ದಾರೆ, ಅದೆಲ್ಲ ಮದುವೆ ಆಗೋಕ್ಕಾಗಲ್ಲ ಸಾಕಿರೋರು ಎಲ್ಲರನ್ನೂ. ಅಷ್ಟದಕ್ಕೆ ಮದುವೆ ಆಗಲಿಲ್ಲ.
ಯಾಕೆ?
ತಲೆನೋಯ್ತೈತೆ ಕಣ.
ನಮ್ಮ ಅತ್ತೆಗೆ ಬೊಂಗಾಗೈತಂತೆ, ಟೆನ್ಷನ್.
ನನ್ನ ಮರ್ಯಾದೆ ಕಳಿಬೇಕು ಅಂತಾನೆ ಕಳಿತೈತಿ ಮಾತ್ರ ನಿಂಗೆ ಹಂಗಾಗಿ ಕಣ.
ಇಲ್ಲ ಫ್ರೆಂಡ್ಸ್, ನಮ್ಮ ಅತ್ತೆ ಸ್ಕಿನ್ ತುಂಬ ಚೆನ್ನಾಗಿದೆ. ಹಾಗೆಲ್ಲ ಏನು ಅನ್ಕೋಬೇಡಿ, ಏನು ಹಾಕಿಲ್ಲ ನಮ್ಮ ಅತ್ತೆ ಸ್ಕಿನ್ನು. ನೋಡವ, ಹೇಳ್ಕೊಂಡ್ರೆ ಮನ ಮರ್ದಿ ಹೋಯ್ತದಂತೆ.
ಒಂದಿನ ಒಂದು ವರ್ಷ.
ಚಾಪೆ ತಗೊಂಡಾಗ ಅಲ್ಲಿ.
ಎಲ್ಲ ಹಬ್ಬಕ್ಕೆ ಹೋದಾಗ ಕುಯ್ಕೊಂಡ್ ತಿಂದ್ವಾ ಯಾರ ಮನ್ಸಿನ.